ತುಮಕೂರು ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದಡಿಯಲ್ಲಿ ಪಾವಗಡ ತಾಲೂಕು ಕೊತ್ತೂರು ಹಾಲು ಉತ್ಪಾದಕ ಮಹಿಳಾ ಸಹಕಾರ ಸಂಘ ಮಹಿಳಾ ಹಾಲು ಉತ್ಪಾದಕ ರೈತ ಮಹಿಳೆಯರಿಗೆ ಕ್ಷೀರ ಸಂಜೀವಿನಿ ಯೋಜನೆಯಲ್ಲಿ ಚೆಕ್ ವಿತರಣಾ ಸಮಾರಂಭ ಮತ್ತು ಆರೋಗ್ಯ ಅರಿವು ಕಾರ್ಯಕ್ರಮವನ್ನು ಮಂಗಳವಾರ ಹಮ್ಮಿಕೊಳ್ಳಲಾಗಿತ್ತು. ಚೆಕ್ಗಳನ್ನು ವಿತರಿಸಿ ಪಾವಗಡ ತಾಲೂಕಿನ ಶಾಸಕರು, ತುಮುಲ್ ಅಧ್ಯಕ್ಷರಂತ ಎಚ್.ವಿ. ವೆಂಕಟೇಶ್ ಮಾತನಾಡಿ, ಪಾವಗಡ ತಾಲೂಕಿನಿಂದ 1 ಲಕ್ಷ ಲೀಟರ್ ಹಾಲು ಉತ್ಪಾದನೆಯ ಗುರಿಯನ್ನು ಹೊಂದಲಾಗಿದೆ ಎಂದು ತಿಳಿಸಿದರು.
10-15 ಹಸುಗಳನ್ನ ಕೊಡ್ಬೇಕಂತೇಳಿ ನಾನು ನಿರ್ಧಾರ ಮಾಡಿದ್ದೀನಿ. ಆಗಲೇ ನಿನ್ನೆ ಪಡವಳಿಯಲ್ಲಿ ಹೇಳ್ಬಂದಿದ್ದೀನಿ, ಒಂದು 10 ದಿವಸದಲ್ಲಿ ನೀವು ಪಾಣಿಗಳೆಲ್ಲ ಕೊಟ್ಟು ಆ ಪಾಣಿಗಳ ಮೇಲೆ ಯಾವುದೇ ತರ ಸಾಲ ತಗೊಂಡಿರಬಾರ್ದು ಅಂತ. ಪಾಣಿಗಳಿರೋರಿಗೆ ನೇರವಾಗಿ 1-1.25 ಲಕ್ಷದವರೆಗೂ ಒಂದು ಹಸುಗೆ ನಿಮಗೆ ಲೋನ್ ಅನ್ನ ಕೊಡಿಸೋ ಪ್ರಾಮಾಣಿಕ ಪ್ರಯತ್ನ ಏನು ಕೊಡಿಸೇ ಕೊಡಿಸ್ತೀನಿ. ನೀವು ಪಾಣಿಗಳು ಹೆಚ್ಚಿನಾಗಿ ಮಹಿಳಾ ಸಂಘಗಳು ನೀವು ಪಾಣಿಗಳು ಕಲೆಕ್ಟ್ ಮಾಡಿ ನಮ್ಮ DG VSSN ನಿಮ್ಮ ಯಾವ ಸೊಸೈಟಿ ಬರ್ತದೆ ನಿಮಗೆ, ಅಲ್ಲಿ ಸೆಕ್ರೆಟರಿಗೆ ಹೇಳ್ತೀನಿ, ನಮ್ಮ ಮುಖಂಡರುಗಳಿಗೆ ಹೇಳ್ತೀನಿ. ನೀವು ಪಾಣಿಗಳು ಕೊಟ್ಟರೆ ಒಂದು 15-20 ದಿವಸದಲ್ಲಿ ಒಂದು ಟ್ರೈ ಮಾಡ್ಬೇಕಂತ ಎರಡು ಮೂರು ಸೊಸೈಟಿಗಳಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದ್ರೆ ನೀವು ಹಸುಗಳು ಲೋನ್ ಕೊಟ್ರೆ ನೀವು ತುಮಕೂರು, ಮಧುಗಿರಿ, ಕೊರಟಗೆರೆ ಇಲ್ಲೆಲ್ಲ ತಗೊಂಬಂದ್ರೆ ಪ್ರಯೋಜನ ಆಗಲ್ಲ. ನೀವು ಆಂಧ್ರಕ್ಕೆ ಹೋಗಿ ತಗೊಂಡ್ಬರ್ಬೋದು. ಇಲ್ಲಿಲ್ಲ ಅಂದ್ರೆ ಅಲ್ಲಿ ಇಲ್ಲಿ, ಇಲ್ಲದಲ್ಲಿ ಶಿಫ್ಟಿಂಗ್ ಮಾಡ್ಕೊಬಾರ್ದು. ಇಲ್ಲ ಪಕ್ಕದ ಜಿಲ್ಲೆಗೆಲ್ಲ ಹೋಗ್ಬೇಕು. ಆಂಧ್ರದಲ್ಲಿ ಬೇಕಾದಷ್ಟು ಇದೆ. ಹಿಂದೂಪುರ, ಪೆನುಕೊಂಡ ಇದೆ, ಕಲ್ಯಾಣದುರ್ಗ ಇದೆ, ರಾಯದುರ್ಗ ಇದೆ, ಎಲ್ಲ ಕಡೆನೂ ಸಿಗುತ್ತೆ ಹಸುಗಳು. ನನ್ನ ಆಸೆ ಏನು, 1 ಲಕ್ಷ ಲೀಟರ್ ಹಾಲನ್ನ ನಮ್ಮ ತಾಲೂಕಿಂದ ಉತ್ಪಾದನೆ ಮಾಡಿ ಒಬ್ಬರು ಕಳಿಸ್ಬೇಕು ಅಂತ ಹೇಳಿದ್ದೀನಿ. ಆ ಥರ ಮಾಡ್ಬೇಕಂತ ನಮ್ಮ ಅಧಿಕಾರಿಗಳು ಶ್ರಮಪಟ್ಟು ಕೆಲಸ ಮಾಡ್ತಿದ್ದಾರೆ. ಮಾನ್ಯ ನಿರ್ದೇಶಕರು ಚಂದ್ರಶೇಖರ್ ರೆಡ್ಡಿ ಅವರು ದಿನಾ ನನ್ನ ಹತ್ರ ಚರ್ಚೆ ಮಾಡೋದು. ಕನಿಷ್ಠ ಅಂದ್ರೆ ಒಂದು ನೋಡಿ, ಈಗ ತಿಪಟೂರು, ಕುಣಿಗಲ್ಲು, ಶಿರಾ ಇದೆಲ್ಲ 1 ಲಕ್ಷ ಲೀಟರ್ ಮೇಲೆ ಬರುತ್ತೆ. 1,20,000, 40,000, ತಿಪಟೂರು 1.60, 1,60,000 ಈ ಥರ ಬರ್ತಾ ಇದೆ. ಅಟ್ಲೀಸ್ಟ್ ನಮ್ಮ ಪಾವಗಡ 1 ಲಕ್ಷ ಲೀಟರ್ಗನ್ನ ರೀಚ್ ಆಗಬೇಕು ಅಂತ ಒಂದು ಅಂದ್ಕೊಂಡಿದ್ದೀನಿ ಮನಸ್ಸಲ್ಲಿ. ನೀವು ಅದನ್ನ ಮಹಿಳೆಯರೆಲ್ಲ, ಮಹಿಳಾ ನಾರಿಯರು, ನೀವಿನ್ನೂ ಹೆಚ್ಚಿಗೆ ನಿಮಗೆ ಸಹಾಯ ಮಾಡ್ತೀನಿ. ಈಗ ಇನ್ನೂ ಒಂಥರ ಅಂದ್ಕೊಂಡಿದ್ದೀನಿ, CSR ಫಂಡಲ್ಲಿ ಬರೇ ರಸ್ತೆಗಳಿಗೆ, ಬರೇ ಬಿಲ್ಡಿಂಗ್ಸ್ಗೆ, ಇದಕ್ಕೆಲ್ಲ ಆಗ್ತಾ ಇದೆ. ಅದರಲ್ಲಿ ಏನಾದರೂ ಅವಕಾಶ ಇತ್ತು ಅಂದ್ರೆ ಈ ಸಲ ಅಟ್ಲೀಸ್ಟ್ 1 ಕೋಟಿ ರೂಪಾಯಿಯನ್ನ ಹಣವನ್ನ ಕೊಡಬೇಕು ಅಂದ್ಕೊಂಡಿದ್ದೀನಿ CSR ಮಹಿಳೆಯರಿಗೆ. ಅಂದ್ರೆ ಈ ಸಂಘಗಳ ಹತ್ರ.
ಅದೇ ಸೋಲಾರ್ CSR fund ಅಂದ್ರೆ ಏನಿಲ್ಲ, ಪ್ರಪಂಚದಲ್ಲಿ ಅದ್ಭುತವಾದಂತಹ ಸೋಲಾರ್ ಪಾರ್ಕ್ ಇರೋದು ಪಾವಗಡದಲ್ಲಿ. ಅದರಲ್ಲಿ 2 ರೂಪಾಯಿ ಸೆಸ್ ಅಮೌಂಟ್ ಅನ್ನ ತೆಗಿತಾರೆ. ಆ ಉಳಿಕೆ ದುಡ್ಡೆಲ್ಲ ಕ್ರೋಢೀಕರಿಸಿ ನಮ್ಮ ತಾಲೂಕು ಡೆವಲಪ್ಮೆಂಟ್ ಕೊಡ್ತಾರೆ ನಮ್ಮ ಸೋಲಾರಿಂದ. ಅದೆಲ್ಲ 18-20 ಕೋಟಿ ಬರೋದು ಪ್ರತಿ ವರ್ಷ. 5 ವರ್ಷಗಳ ಅವಧಿ ಮುಕ್ತಾಯ ಆಗಿರೋದ್ರಿಂದ ಈಗ ಒಂದು 8-10 ಕೋಟಿ ಬರ್ತಾ ಇದೆ. ಅದರಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ.
ಇನ್ನು ಇದೇ ಸಮಾರಂಭದಲ್ಲಿ ತುಮುಲ್ ನಿರ್ದೇಶಕರಾದ ಬೆಳ್ಳಿಬಟ್ಟಲು ಚಂದ್ರಶೇಖರ್ ರೆಡ್ಡಿ ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ್ದಾರೆ.
ಮತ್ತು ಕೆಂಪು 1-1 ಲಕ್ಷ, ಈ ರೀತಿ ಎಲ್ಲ ಸಂಘಗಳಿಗೂ ರೊಟೇಷನ್ ಸಿಸ್ಟಮ್ ಅಲ್ಲಿ ಕೊಡಲಿಕ್ಕೆ ಮತ್ತು ಈಗಾಗಲೇ ನಮ್ಮ ಮಧು ಮೇಡಮ್ ಅವರು ವಿಸ್ತಾರವಾಗಿ ಈ ಕಾರ್ಯಕ್ರಮದ ಬಗ್ಗೆ, ಇದರ ಒಂದು ಪ್ರಯೋಜನಗಳ ಬಗ್ಗೆ ಈಗಾಗಲೇ ವಿಸ್ತಾರವಾಗಿ ನಿಮಗೆಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಈಗಾಗಲೇ ನಂದಿನಿ ಹಾಸ್ಟೆಲಲ್ಲಿ ಹಿಂದೆ ಸುಮಾರು ಡೈರಿಗಳು ಓಪನ್ ಆಗೋದ್ರಲ್ಲಿ ಕೇವಲ ನಾಲ್ಕೇ ನಾಲ್ಕು ಸೀಟ್ ಕೊಡ್ತಾ ಇದ್ರು. ನಾವು ನಿರ್ದೇಶಕರಾದ ಮೇಲೆ ಮತ್ತೆ ಅವರು ಅಧ್ಯಕ್ಷರಾದ ಮೇಲೆ ವಿಶೇಷವಾಗಿ ಪಾವಗಡ ತಾಲೂಕು ತುಮಕೂರು ಜಿಲ್ಲಾ ಕೇಂದ್ರದಿಂದ 140 ಕಿಲೋಮೀಟರ್ ಹಳ್ಳಿ ಕಡೆಯಿಂದ ಓಡಾಡಬೇಕಾದ್ರೆ ತುಂಬಾ ಕಷ್ಟ ಅಂತ ಹೇಳ್ಬಿಟ್ಟು ಒಂದು ವಿಶೇಷ ಒಂದು ರಿಕ್ವೆಸ್ಟ್ ಮೇಲೆ ಮತ್ತು ಆರ್ಡರ್ ಮೇಲೆ ಅಂತ ತಿಳ್ಕೊಂಡು ಈಗಾಗಲೇ 20 ಜನ ವಿದ್ಯಾರ್ಥಿನಿಯರನ್ನ ತುಮಕೂರಿನಲ್ಲಿ ನಂದಿನಿ ಹಾಸ್ಟೆಲ್ನಲ್ಲಿ ಈಗಾಗಲೇ ವಿದ್ಯಾಭ್ಯಾಸ ಮಾಡಿಸ್ತಾ ಇದ್ದೀವಿ. ಎಷ್ಟು ಕೊಟ್ಟರು ಇನ್ನೂ ಸಾಲದು ಸಾಲದು ಅಂತ ಹೇಳ್ಬಿಟ್ಟು ಅಧ್ಯಕ್ಷರಿಗೆ ಪ್ರೆಷರ್ ತರೋದು, ಬೇರೆ ತಾಲೂಕುಗಳು ನಮ್ಮ ಮೇಲೆ ಬೀಳ್ತಾ ಇದ್ರೆ ಜಾಸ್ತಿ ಆಯ್ತು ಪಾವಗಡಕ್ಕೆ ಅಂತ. ಆದರೂ ಸಹ ನಂಜುಂಡಪ್ಪ ವರದಿ ಪ್ರಕಾರ ಹಿಂದುಳಿದ ತಾಲೂಕು, ಹೆಚ್ಚಿನ ಒಂದು ಬಡವರನ್ನು ಹೊಂದಿರುವ ತಾಲೂಕು, ಹೈನುಗಾರಿಕೆಯಲ್ಲಿ ಇಡೀ 10 ತಾಲೂಕುಗಳಲ್ಲಿ ತುಂಬಾ ಹಿಂದುಳಿದ ತಾಲೂಕು. ಬೇರೆ ಬೇರೆ ತಾಲೂಕುಗಳಲ್ಲಿ 150, 170, 80 ಹಾಲು ಉತ್ಪಾದಕ ಈಗಾಗಲೇ ಸುಮಾರು ಎಲ್ಲ ಪ್ರೋಸೆಸ್ ನಡೆದಿದೆ. ಒಂದು ಸ್ವಲ್ಪ ಟೆಕ್ನಿಕಲ್ ಕಾರಣದಿಂದ ಹೊಸ ಸಂಘಗಳನ್ನ ಮಾಡ್ತೀವಿ. ಈಗಾಗಲೇ ಹಿಂದೆ ನಮ್ಮ ಅಧ್ಯಕ್ಷ ಹೇಳಿದ್ದಾರೆ, 1 ಲಕ್ಷ ಲೀಟರ್ ಹಾಲನ್ನು ನಮ್ಮ ಪಾವಗಡ ತಾಲೂಕಿನಿಂದ ಉತ್ಪಾದನೆ ಮಾಡಿ ನಮ್ಮ ಒಕ್ಕೂಟಕ್ಕೆ ಕಳಿಸ್ತೀವಿ ಅಂತೇಳಿ ಅವರು ಸಹ ಚಾಲೆಂಜ್ ಮಾಡಿದ್ದಾರೆ. ಅದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ನಮ್ಮ ಅಧ್ಯಕ್ಷರ ಮುಖಾಂತರ ತಂದು ಮತ್ತು ಮಹಿಳೆಯರಿಗೆಲ್ಲ ಆಯ್ತು, ಈಗ ಜೆಂಟ್ಸು ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ DCC ಬ್ಯಾಂಕ್ನಲ್ಲಿ ವಿಶೇಷ ಒಂದು ಸಾಲದ ಸೌಲಭ್ಯ ಅವರವರ ಜಮೀನುಗಳ ಮೇಲೆ ಅವ್ರಿಗೆ ಈಗಾಗಲೇ ಕೊಡೋದಕ್ಕೆ ಎಲ್ಲ ಅವರ ಒಂದು ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ಮಾಡ್ತಾರೆ. ಅಧ್ಯಕ್ಷರು ಮಾತಾಡಬೇಕಾದ್ರೆ ಆ ವಿಚಾರವನ್ನು ಸಂಕ್ಷಿಪ್ತವಾಗಿ ನಿಮಗೆ ಹೇಳ್ತಾರೆ. ಮತ್ತು ಈ ಒಂದು 10 ತಿಂಗಳಿಗೆ ಸುಮಾರು ಕೋಟಿ ರೂಪಾಯಿ ಮೇಲೆ ನಮ್ಮ ಫಲಾನುಭವಿಗಳಿಗೆ, ನಮ್ಮ ಉತ್ಪಾದಕರಿಗೆ ಈಗಾಗಲೇ ಅನೇಕ ರಿಯಾಯಿತಿ ದರದಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಹಿಂದೆಯಲ್ಲಿ ಮಾಡಿಲ್ಲ, ಮುಂದೆ ಮಾಡಲ್ಲ. ಆ ರೀತಿ 5 ವರ್ಷದ ಒಳಗಾಗಿ ಇಡೀ ತುಮಕೂರು ಜಿಲ್ಲೆಯಲ್ಲಿ ನಮ್ಮ ತಾಲೂಕನ್ನು ನಿಮ್ಮ ಸರಿಸಮಾನ ಇದೆ ಅಂತಂದೇಳಿ ತೋರಿಸ್ಬೇಕು ಅಂತೇಳಿ ನಾವು ಚಾಲೆಂಜ್ ಮಾಡಿದ್ದೀವಿ.
ಕಾರ್ಯಕ್ರಮದಲ್ಲಿ ತುಮುಲ್ ಮಹಿಳಾ ಘಟಕದ ಸ್ಟೇಟ್ ವಿಭಾಗದ ಉಪ ವ್ಯವಸ್ಥಾಪಕರಾದ ಮಧು, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಬಾಬು ಮತ್ತು ಕೊತ್ತೂರು ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಂತ ವೀರನಾಗಮ್ಮ, ಮಾಜಿ ನಿರ್ದೇಶಕರಂತ ಸುರೇಶ್, ತಾಲೂಕು ಮುಖ್ಯಸ್ಥರಾದಂಥ ಸುನೀತಾ ಹಾಗೂ ವಕೀಲರು ಆನಂದ್, ಸಿಬ್ಬಂದಿಗಳಾದ ದಯಾನಂದ್, ನಂದೀಶ್, ವರ್ಷಿಣಿ ಸೇರಿದಂತೆ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಅನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ ಪ್ರೋತ್ಸಾಹಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.